ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂದ ಬೆಟ್ಟದ ಮೇಲೊಂದು ಮನೆಯ ಮಾಡು ಮೃಗಗಳಿಗೆ ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿನೂ ಸಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಧಾನಿಯಾಗಿರಬೇಕು ಬೆಟ್ಟದ ಮೇಲೊಂದು ಮನೆಯ ಮಾಡಿ ಶರಣೆ ಅಕ್ಕ ಮಹಾದೇವಿಯವರು ಒಂದು ಚಂದದ ವಚನ ಬರೆದಿದ್ರು ಬಂದಿಗಳೇ ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಯ್ಯ ಸಮುದ್ರದ ತಡಿಯಲೊಂದು ತಡಿಯಲ್ಲೊಂದು ಮನೆಯ ಮಾಡಿ ನೊರೆ ತೊರೆಗಳಿಗೆ ಅಂಜಿದೊಡುಯ್ಯ ಸಂತೆ ಮನೆಯ ಮಾಡಿ ಕದ್ದಲಕ್ಕೆ ನಾಚಿದೋಡೆಂತಯ್ಯ ಚನ್ನ ಮಲ್ಲಿಕಾರ್ಜುನ ದೇವ ಕೇಳಯ್ಯ ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದನೆಗಳು ಸಹಜ ಆ ನಿಂದನೆಗಳು ಬಂದೋಡೆ ಕೋಪವ ತಾಳದೆ ಸಮಾಧಾನಿಯಾಗಿರ್ಬೇಕು ಈ ಮಾತು ಯಾಕೆ ಯಾಕೇಳದೆ ಅಂದ್ರೆ ಬಂದ್ಗಳೇ ಈಗ ಒಂದು ಮೂರು ದಿವಸದಲ್ಲಿ ಒಂದು ಘಟನೆ ನಡೆಯಿತು ಹೆಗಡದೆ ಅವನು ಕೋಟೆನಲ್ಲಿ ಮಗಳು ಇಷ್ಟು ಜೊತೆ ಮದುವೆ ಮಾಡ್ಕ ಓಡೋದ್ಲು ಅಂತ ಆ ಗಂಡ ಹೆಂಡ್ತಿ ಇರೋದೊಂದು ಹೆಣ್ಮಗನು ಕಟ್ಕಂಗೆ ಕೆರೆಗೆ ಬಿದ್ದು ಸತ್ತೋದ್ರು ಏನಕ್ಕೆ ಸತ್ತು ಹೋದ್ರು ಒಂದು ಕಾರಣ ಹುಡ್ಕದ್ರೆ ಮಗಳು ಹೊಂಟೋದು ಅನ್ನೋದೊಂದು ಕಾರಣವೇ ಅಲ್ಲ ಅಲ್ಲಿ ಜನರು ಮುಂದೆ ತಲೆ ಎತ್ಕ ಹೆಂಗೆ ನೆಂಟ್ರ ಮನ್ಗೋಗಂಗೆ ಜಾತಿ ಬಿಡ್ ಜಾತಿ ಹೊರಟೋದ್ಲು ಆ ಇದನ್ನ ಲೋಕ ಅಂತ ಕರೀತೇವೆ ಈ ಲೋಕ ಏನಾಗಿದೆ ಇತ್ತೀಚೆಗೆ ಅಂದ್ರೆ ಒಳ್ಳೆ ವಿಚಾರಗಳಲ್ಲಿ ಮಾತಾಡ್ತೀವಿ ಅಂದ್ರೆ ಯಾರು ಕಿವಿ ಕೊಟ್ಟು ಕೇಳೋದಿಲ್ಲ ಅಲ್ಲಿ ಟಿ ಅಂಗಡಿತ ಹೋದ್ರೆ ಕೆಟ್ಟ ಸುದ್ದಿ ಎತ್ ಬಿಟ್ರೆ ಇಪ್ಪತ್ತೈದು ಜನ ಸುತ್ತ ಕೂತ್ಕೋತಾರೆ ಮಾದಪ್ಪನ ಕತೆ ಆಡ್ತೀವಿ ಬನ್ನಿ ಅಂದ್ರೆ ಅಯ್ಯೋ ಎಷ್ಟದ್ ಕೇಳಿ ಹೋಗು ಅಂತಾರೆ ಸಿದ್ದಪ್ಪಾಜಿ ಪದ ಆಡ್ತೀವಿ ಬಾ ಅಂದಿಯಾ ಅಯ್ಯೋ ಯಾಕದ್ ಹೋಗಪ್ಪ ಅಂತ ಅದೇ ಒಂದು ಕೆಟ್ಟ ವಿಚಾರ ಯಾರು ಶುರು ಮಾಡ್ದ ಅಲ್ಲಿ ಅಂದ್ರೆ ಎತ್ತನ ಇವ್ ಹೆಂಗ್ ಎತ್ತೆಸ್ಕ ನಿಂತ್ಕರ ಎಲ್ರು ಸಲ್ಲದ ವಿಚಾರ ಮಾತಾಡುದು ಮನ್ಸು ನೋಯಿಸೋದು ಯಾರ್ದಾರು ಒಂದ್ ಎಡಮಗು ಹೊರಟೋಗ್ಬಿಟ್ರೆ ಯಾರ ಜೊತೆ ಯಾರ ಮಾತಾಡ್ತಾರೆ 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 ತಲೆಗೊನ್ನೊಂದು ಮಾತಾಡೋದು ಈ ಜಗತ್ತಲ್ಲಿ ಯಾವ ಕಡು ಬಡವ ತಾನೆ ತಿನ್ನು ಕಣ್ಣಿಲ್ದೇರು ಅಂತಾನೆ ನನ್ ಮಗಳು ಅಂಟೋಲಿ ಅಂತ ಬಯಸ್ಕ ಕೂತವನ ಸಾಲ್ವ ಸೋಲುವ ಆದ್ರೂ ಸರಿಯೇ ನನ್ ಮಗಳು ಮದುವೆ ಮಾಡ್ತೀನಿ ಅಂತ ಕೂತವನ ಅವನು ಅವರೋ ನೂರ್ ಕನ್ಸ್ ಅವ್ ತ್ರಣೆ ಬರ ಅವೇನೋ ಒಯ್ತವ ಆಗ ಅವ್ರಿಗೆ ಏನ್ ಅನ್ನಿಸ್ತದೆ ಬದುಕ್ಬೇಕ ನಾವು ಅನ್ನಿಸ್ಬಿಡ್ತದೆ ಬುಟ್ಟಾರಪ್ಪ ಜನಗಳು ಏನಂದರೋ ನಮ್ಮನ್ನ ಅನ್ನಿಸ್ತದೆ ಆಗ ನಿಜವಾದ ಮನುಷ್ಯ ಆದವನು ಹೋಗ ಅವ್ರನ್ನ ಮಾತಾಡಿಸಿ ಒಂದು ಲೋಟ ನೀರು ಯಾಕೆ ದೊಳ ಮರ್ಯ ನೀನೇನು ಹೋಗು ಅಂತ ಹೇಳಿದ್ದ ಎದ್ ಕೆಲ್ಸ ನೋಡು ನಾವಿವಿ ನಿನ್ನ ಜೊತೆಲಿ ಅಂದ್ರೆ ಅದಲ್ವಾ ನಿಜವಾದ ಮನುಷ್ಯತ್ವ ಅದು ಬಿಟ್ಟು ಚುಚ್ಚಿ ಚುಚ್ಚಿ ಮಾತಾಡೋದು ಅವ್ರಪ್ಪ ಸರಿಯಾಗಿದ್ರಲ್ಲೋ ಬಾರೋ ಅವರವ್ ಸರಿಯಾಗಿದ್ರಲ್ಲೂ ಬಾರೋ ಅವ್ವ ಸರಿಯಾಗಿರೋದು ಏನ್ ಸರ್ಗ ಕಟ್ಟಿಗೆ ಓಡಾಡೋಕಾದ ಹೆಣ್ಮಕ್ಳ ಅಪ್ಪ ಏನ್ ಹಗ ಕಟ್ಟಿಗೆ ಕಾಲಿಗೆ ತಕೋ ಬಾಕ್ಲೆ ಕಾಯಿ ಕೂತ್ಕೋಕಾದ ಮಗಳ ಎಲ್ಲೆಲ್ಲೋ ಹೋಯ್ತಾವಳೆ ಅಂತ ನನ್ನ ಮಗಳು ಕಾಲೇಜ್ಗೆ ಹೋಗೋಳೆ ದೊಡ್ಡಗೆ ಓದಕ್ ಹೋಗೋಳೆ ಅಂತ ಅವ್ನ ಪಾಪ ಅಲ್ಲಿ ಹೊಲ್ತವ್ ಲೆಕ್ವಿಲ್ದೆ ಬೇವ್ ಸೂಸ್ಕಂಗೆ ಮಾಡ್ತಾವನೆ ಅವಳೆಲ್ಲ ಸುತ್ತ ಅವನ್ ಹೆಂಗ್ ಒಣೆ ಆದನು ನೂರ್ ಸತ್ ಯೋಚನೆ ಮಾಡ್ಬೇಕು ಕರ್ಮ ಇದೇ ಕಟ್ಗತ್ತರು ಜಗತ್ತಲ್ಲಿ ಯಾವ್ದಾದ್ರು ಒಂದ್ ಮನೇಲಿ ಏನಾರ ಒಂದ್ ಸಣ್ಣ ಘಟನೆ ಇಂತ ಕೆಟ್ಟ ಘಟನೆ ನಡೆದ್ಬಿಟ್ರೆ ಕಟ್ಟೆ ತಾವ್ ಕೂತ್ಕೊಂಡು ಅಂಗಡಿ ತಾವ ಕೂತ್ಕೊಂಡು ಬಟ್ಟೆ ಒಗಿತಾವು ಕೆಳ ಕಿಳುತ್ತಾವು ನಾಟಿ ಇಡುತ್ತಾವು ಮಾತಾಡಿ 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 ಅವ್ರ ಮನಸ್ಸು ನೋಯಿಸಿ ಅವ್ರಿಗೆ ಆತ್ಮಹತ್ಯೆಗೆ ಒಂಟ ಕೊಡ್ಬೇಕು ಆ ಮಟ್ಟಕ್ಕೆ ಮಾಡಕ್ ಬಿಡ್ತಾರೆ ಈ ಸಮಯಾನ ಇಂಥ ಸಮಯವನ್ನ ಸೂಕ್ಷ್ಮವಾಗಿ ನಿಭಾಯಿಸ್ಬೇಕು ಅದಕ್ಕೆ ಅಕ್ಕಮಹಾದಿ ಅವರು ಹೇಳಿದ್ರು ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದನೆಗಳು ಸಹಜ ಒಗಳೂರು ಅವರೇ ತೆಗಳೂರು ಅವ್ರೆ ಎಲ್ಲರೂ ಒಗ್ಬಿಟ್ಟಾರ ನಮ್ಮನ್ನ ಚೆನ್ನಾಗ್ ಆಡ್ತಾನ ಉಮೇಶ ಅಂತೂ ಅಂತಾರೆ ಏ ಅವನ್ ಕಾಯಿಸ್ಕೊಡೋದು ವೇಸ್ಟು ಅಂತೂ ಅಂತಾರೆ ತಲೆ ಕೆಡ್ಸ್ಕೋಬಾರದು ಅವಕ್ಕೆಲ್ಲ ಯಾಕೆ ಅಂದ್ರೆ ನನ್ನನ್ನು ಅರ್ಥ ಮಾಡ್ಕೋಕ್ಕೂ ಜ್ಞಾನವಂತನೇ ಆಗ್ಬೇಕನ್ನಪ್ಪ ಸುಮ್ಮನೆ ಆಗುದಿಲ್ಲ ನನ್ನ ಮಾತು ಎಲ್ರಿಗೂ ಅರ್ಥ ಆಗಲ್ಲ ಎಲ್ರಿಗೂ ಅರ್ಥ ಆಗಲ್ಲ ನಮ್ಮ ಮಾತುಗಳು ಜ್ಞಾನವಂತಂಗೆ ಅರ್ಥ ಆಯ್ತವ ಅವ್ನ ತಲೆ ಒಳಗೂ ಇರಬೇಕಲ್ಲ ಅದಕ್ಕೆ ತಿಳಿದವನೇ ತಿಳಿದ ಅನು ತಿಳಿದವನನ್ನ ಯಾರೋ ಒಬ್ಬ ಜ್ಞಾನವಂತ ನಮಗೇನಾದ್ರೂ ಹೇಳಿದ್ರೆ ಸ್ವೀಕಾರನೂ ಮಾಡುವ ಒಬ್ಬ ಜ್ಞಾನವಂತ ಒಂದು ಬೈದರೆ ಚಿಂತನೆಯನ್ನು ಮಾಡುವ ಒಬ್ಬ ಜ್ಞಾನಿ ಬೋದ್ರೆ ನಾವ್ಯಾಕ್ ತಲೆ ಕೆಡ್ಸ್ಕೋವ ಪಾಪ ಅವನಿಗೆ ಜ್ಞಾನ ಕಮ್ಮಿ ಏನೋ ಬೀದಿಲಿ ಬೈಕೊಯ್ತಾನೆ ಆಯ್ತು ಹೋಗಪ್ಪ ಅನ್ಬೇಕು ಅದಕ್ಕೆ ನಾನು ಯಾಕೆ ಮಾತೇಳ್ದೆ ಅಂದ್ರೆ ಅಂಥ ದುರ್ಘಟನೆ ನಡೀಬಾರ್ದು ಆ ಹೆಣ್ಮಗಳೇನೋ ಅಂತರ್ಜಾತಿ ವಿವಾಹ ಮಾಡ್ಕಂಡು ಹೋದ್ಲು ಹಂಗಂತೇಳಿ ಮಗಳು ಹೊಂಟೋದ್ಲು ಅಂತೇಳಿ ಇಡೀ ಕುಟುಂಬವನ್ನೇ ತಗೊಂಡೋಗಿ ನೀರಿಗೆ ಬಿಳಿಸ್ಕೊಂಡು ಸತ್ರ ಅಲ್ಲ ಮಾಧೇವ್ ಸ್ವಾಮಿಯವರು ದಯಮಾಡಿ ಯಾವ ಹೆಣ್ಣೆತ್ತ ತಂದೆ ತಾಯಿ ಇಂಥ ಕೆಟ್ಟ ನಿರ್ಧಾರ ಮಾಡೋದು ಬೇಡ ಏನೂ ಇಲ್ಲ ಎಷ್ಟು ದಿವಸ ಆಡ್ಕತ್ತಾರೀ ಆಡ್ಕೊಳ್ಳೋರು ಒಂದಿನ ಒಂದು ವಾರ ಆರು ತಿಂಗಳು ಇನ್ನೊಂದು ಹೊಸ ಹೊಸುದ್ದಿ ಸಿಕ್ಕದ್ಮೇಲೆ ನಿಮ್ಮ ಸುದ್ದಿ ಬಿಟ್ಬಿಡ್ತಾರೆ ಅದಕ್ಕೆ ಯಾವತ್ತೂ ಕೂಡ ಅಷ್ಟೇ ಸಮಾಧಾನವಾಗಿರೋಣ ಸಮಾಧಾನವಾಗಿರೋಣ ಏನೇ ಬಂದ್ರು ಎದುರಿಸೋಣ ಏನೇ ಬಂದ್ರು ಎದುರಿಸೋಣ ಈ ಲೋಕದಲ್ಲಿ ಹುಟ್ಟಿದ್ದೇವೆ ಸಮಾಧಾನ ಆಗಿರೋಣ